Hi friends, welcome back to my channel. ನಾನು ಲಾಸ್ಟ್ ವ್ಲಾಗಲ್ಲಿ Laguna ಅಂತ ಹೇಳ್ಬಿಟ್ಟು ಒಂದು ಸ್ಪೋರ್ಟ್ಸ್ ವಾಟರ್ ಗೇಮ್ಸ್ ಇದು. ನಮಗೆ ನಾವು ರೆಸಾರ್ಟ್ ನಾವೇನು ಬುಕ್ ಮಾಡಿದ್ವಲ್ಲ, ಅದೇ ರೆಸಾರ್ಟ್ನವರೇ ನಮಗೆ ಇಲ್ಲಿಗೆ ಕೂಪನ್ ಕೊಟ್ಟಿದ್ದರು ಎರಡು ಗೇಮ್ಸಿಗೆ, ಕಾಯಾಕಿಂಗು ಮತ್ತು ಒಂದು ಬೋಟಿಂಗ್ ಅಂತ ಹೇಳ್ಬಿಟ್ಟು. ನಾವೇನು ಮೆಂಬರ್ಸ್ ಇದ್ದೀವಿ, ನಮಗೆ ಫುಲ್ಲು ಒಂದು boating and kayaking 2 members ಆಡೋದಾಗಿರುತ್ತೆ. ಚಿಲ್ಡ್ರನ್ಸಿಗೆ ಅಲೋ ಇರಲ್ಲ. ಚಿಲ್ಡ್ರನ್ಸಿಗೆ ಮತ್ತು ನಮಗೆ ಎಲ್ರಿಗೂ ಜಾಕೆಟ್ಸ್ ಎಲ್ಲ ಅವ್ರದ್ದೇನೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿತ್ತು ಮಾತ್ರ. ಇದು ಒಂದು ನದಿ ಥರ ಇತ್ತು, ಸಖತ್ತಾಗಿತ್ತು. ಆ ಕಡೆ ಕಡೆ ಫುಲ್ಲು ಕಾಡು ಥರ, ಸೆಂಟ್ರಲ್ಲಿ ನೀರು ಹರಿಯೋ ಥರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ಮಗ ಕೂಡ ಫುಲ್ಲು ರೆಡಿಯಾಗಿ ನಿಂತ್ಕೊಂಡು ಬಿಟ್ಟಿದ್ದಾನೆ ವಾಟರ್ ಗೇಮ್ಸ್ ಆಟ ಆಡೋದಕ್ಕೆ. ನೋಡಬೇಕು ಅಂತ. ಆ್ಯಕ್ಚುಲಿ ಬೋಟಿಂಗಿಗೆಲ್ಲ ಹೋಗಿದ್ವಿ, ಬಟ್ ನನಗೆ ಈ ಥರ ವಾಟರ್ ಗೇಮ್ಸು ಇದೇ ಫಸ್ಟ್ ಟೈಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಥರ ಬೋಟಿಂಗ್ಸು. ಆ್ಯಂಡ್ ಲಾಸ್ಟ್ ಒಂದು ಇನ್ಸಿಡೆಂಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿರೋ ಒಬ್ಬರು ಬ್ರದರ್, ಅಂದರೆ ನಮ್ಮನ್ನು ಬೋಟಿಂಗಲ್ಲಿ ಕರ್ಕೊಂಡು ಹೋದವ್ರು ಹೇಳಿದರು, ಒಂದು ಫ್ಯಾಮಿಲಿ ಫುಲ್ ಅಂತೆ, ಒಂದು ಫಾಲ್ಸ್ ಹರಿದೋಗ್ತಿತ್ತಂತೆ, ಅಲ್ಲಿ ಬೇಡ ಬೇಡ ಅಂತ ಹೇಳಿದ್ರು ಅವ್ರು ತುಂಬ ಪ್ರೆಷರ್ ಹಾಕ್ಬಿಟ್ಟು ಹೋದ್ರಂತೆ. ಫೈನಲಿ ಫ್ಯಾಮಿಲಿ ಫುಲ್ಲು ಡೆತ್ ಆದರು ಏನೋ ನ್ಯೂಸಲ್ಲೆಲ್ಲ ಬಂದಿತ್ತು ಈ dandeli ಈ ಪ್ಲೇಸಲ್ಲೇ. ಅದನ್ನೇ ಅವರು ಸ್ವಲ್ಪ ಹೇಳ್ತಾಯಿದ್ರು. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿದೆ ಅಂದರೆ, ಮತ್ತು ಸುಂದರ ವಾತಾವರಣ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು ವಾಟರು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿ ಸ್ಟಾಪ್ ಮಾಡೋರು. ಗಿಡಗಳ ಮಧ್ಯೆ ಅಂದರೆ ಕೊಂಬೆಗಳೆಲ್ಲ ಈ ಥರ ಬಂದಿದೆ. ಸ್ಟಾಪ್ ಮಾಡಿಬಿಟ್ಟು ನಮಗೆ ತೋರಿಸೋರು. ಅವರು ಹರಿಹರದವರು ಅಂತೆ. ತುಂಬ ಚೆನ್ನಾಗಿ ಮಾತ್ರ ಏನೇನೋ ಹೇಳ್ತಾಯಿದ್ರು ಇನ್ಫಾರ್ಮೇಷನ್ನು. ನಾವು ಕೇಳ್ಕೊಳ್ತಾ ಮೊಸಳೆ ಬಂತು ಅಂತ ಹೇಳುವರು ಸುಮ್ಮನೆ ನೀರನ್ನ ಹೆರ್ಚೋರು. ಮೊಸಳೆ ಗಿಸಳೆ ಏನೂ ಇಲ್ಲ, ಬಟ್ ನಮಗೊಂದು ಸ್ವಲ್ಪ ಭಯ ಆಗ್ತಿತ್ತು, ಅಂದರೆ ಗೊತ್ತಿಲ್ಲದೆ ಇರೋದಲ್ಲ, ಫಸ್ಟ್ ಟೈಮ್ ಅಲ್ವಾ. ಸೊ ಅವ್ರು ಹೇಳಿದ್ದನ್ನೆಲ್ಲ ನಂಬಬೇಕು ಅಂತ ಅನಿಸುತ್ತೆ, ಹಾಗೆಲ್ಲ ಹೇಳೋರು. ಅದಾದಮೇಲೆ ಇಲ್ಲಿ ಅಂದರೆ ಜಂಪ್ ಮಾಡ್ಬೋದು, ಸೇಫ್ಟಿ ಜಾಕೆಟ್ ಇರೋದ್ರಿಂದ ಜಂಪ್ ಮಾಡಿದ್ರೆ ಇಷ್ಟು ಅಮೌಂಟ್ ಅಂತ ಹೇಳ್ಬಿಟ್ಟು ಇರತ್ತೆ. ಅವರಿಗೇ ಇವರು ರುಬ್ಬಿ ಮತ್ತು ಬ್ರದರ್ ಕೊಟ್ಟರು. ಸೊ ಅವರು ಚೆನ್ನಾಗಿ ಆಟ ಆಡಿದ್ರು ಮಾತ್ರ. ಸಖತ್ ಕೋಲ್ಡ್ ಇತ್ತು ವಾಟರು, ಗ್ರೀನ್ ವಾಟರು. ತುಂಬ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ನನಗೂ ತುಂಬ ಇಷ್ಟ ಇತ್ತು, ಬಟ್ ನನ್ನ ಫ್ರೆಂಡು ಅವಳು ಹೆದ್ರೋಳು ಸ್ವಲ್ಪ, ಹಂಗಾಗಿ ಹೋಗಲಿಲ್ಲ ಅಷ್ಟೇ. ಅವರೆಲ್ಲ ಸ್ವಿಮ್ ಮಾಡಿದ್ದು ನೋಡ್ಬಿಟ್ಟು ನಮಗೂ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಇರಲಿ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬಂದಾಗ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸಖತ್ ಕೋಲ್ಡ್ ವಾಟರ್. ಆ್ಯಂಡ್ ಆಚೆ ಬಂದಾಗ ಸ್ವಲ್ಪ ಸ್ಕಿನ್ ಒಂಥರ ಅನ್ನಿಸ್ತು ಅಂತ ಹೇಳಿದರು. ಅಂದರೆ ಎಷ್ಟೊಂದು ದಿವಸ ಹತ್ರ ನೀರು ನಿಂತಿರತ್ತೆ, ಹರಿಯುತ್ತೋ ಕಡಿಮೆ ಅಂತ ಅನಿಸುತ್ತೆ. ಒಂದೇ ಕಡೆ ನಿಂತಿರೋದ್ರಿಂದ ಸ್ವಲ್ಪ ಆ ಥರ ಅನಿಸ್ಬೋದು. ಬಟ್ ಕೋಲ್ಡ್ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು. ಅಷ್ಟು ಬಿಸಿಲು ಇದ್ರೂ ಸ್ವಲ್ಪನೂ ಬಿಸಿ ಇರಲಿಲ್ಲ, ಅಷ್ಟು ಕೋಲ್ಡಾಗಿತ್ತು ನೀರು.
ಅದೊಂದು ದಿಬ್ಬ ಥರ ಇತ್ತು, ಅದ್ರ ಮೇಲ್ಗಡೆ ಹೋಗಿ ಉಬ್ಬಿ ನಿಂತ್ಕೊಂಡಿದ್ರು. ಅದಾದಮೇಲೆ ಕಾಯಕಿಂಗ್ ಆಡೋಣ ಅಂತ ಹೇಳ್ಬಿಟ್ಟು ನನ್ನ ಮಗನ ನನ್ನ ಫ್ರೆಂಡ್ ಮತ್ತು ಅಣ್ಣ ಇಟ್ಕೊಂಡಿದ್ರು. ನಾವಿಬ್ಬರು ಆಟ ಆಡಿದ್ವಿ. ಅದು ನಾವಾದ್ಮೇಲೆ ಅವರು ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ಚೆನ್ನಾಗಿತ್ತು. ಕಾಯಕಿಂಗ್ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನನ್ನ ಉಬ್ಬಿ ತುಂಬ ಕಾಮಿಡಿ ಮಾಡ್ತಾಯಿದ್ರು. ಇದು ಸಖತ್ ಎಂಜಾಯ್ ಮಾಡಿದ್ವಿ. ಬಟ್ ಬೀಳಿಸ್ತೀನಿ ಹಾಗೆ ಹೀಗೆ ಅಂತ ಹೆದರಿಸ್ತಾ ಇದ್ರು. ಬಟ್ ನಾನೇನು ಹೆದರಲಿಲ್ಲ. ನೋಡಿ ತಲೆ ಮೇಲೆ ಹೊಡೆದ್ರು. ನಂಗೆ ಸಿಕ್ಕಾಪಟ್ಟೆ ಕೋಪ ಬಂತು. ನನಗೇನೇ ನಾನು ಉಬ್ಬಿ ಏನೇ ಮಾಡಿದ್ರು ಕಾಮಿಡಿ ಆಗಿರ್ಬೋದು, ಬಟ್ ತಡ್ಕೊಳಕ್ಕಾಗಲ್ಲ, ಸ್ವಲ್ಪ ತಕ್ಷಣಕ್ಕೆ ರಿಯಾಕ್ಟ್ ಮಾಡಿಬಿಡ್ತೀನಿ. ಬಟ್ ಇಬ್ಬರೂ ಹಾಗೇನೆ, ನಾನು ಅಷ್ಟೇ ಅವರು ಅಷ್ಟೇ, ಮತ್ತು ಅಷ್ಟೇ ಬೇಗ ಒಂದಾಗ್ತೀವಿ ಅಂತಲೇ ಹೇಳ್ಬೋದು. ಬೈತಾ ಇದ್ದೀನಲ್ಲಿ ಒಂದು ವಾಟರಲ್ಲಿ ಹಾವಿತ್ತು, ಸ್ನೇಕು. ಸೊ ಅದನ್ನ ಇಟ್ಕೊಳ್ತೀನಿ ಅಂತ ಹೇಳ್ತಿದ್ರು. ಅವ್ರಿಗೆ ಸ್ವಲ್ಪ ಹಾವು ಹಿಡಿಯೋದು ಒಂದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಅದರಲ್ಲಿ. ಸೊ ಬೈತಾ ಇದ್ದೆ. ಆಮೇಲೆ ನೋಡ್ತಾ ಇರ್ಬೋದು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ನನ್ನ ಫ್ರೆಂಡ್ ಮತ್ತು ಅವ್ರ ಹಸ್ಬೆಂಡ್ ಕೂಡ ಕಾಯಕಿಂಗಿಗೆ ಹೋದರು. ಅವ್ರು ತುಂಬ ಹೊತ್ತು ಆಟ ಆಡಲಿಲ್ಲ. ಅಂದರೆ ನಿಮಗೆಲ್ಲ 20 ಮಿನಿಟ್ಸ್ ಇರೋ ಟೈಮಿಂಗ್ಸ್ ಇರುತ್ತೆ, ಅಷ್ಟೋ ತನಕ ಫುಲ್ ಎಂಜಾಯ್ ಮಾಡ್ಬೋದು. 20 ಮಿನಿಟ್ಸ್ ಆದಮೇಲೆ ಅವರೇ ಬೋಟಿಂಗ್ ಅವರೇ ಬಂದುಬಿಟ್ಟು ಕರ್ಕೊಂಡು ಹೋಗ್ತಾರೆ ಅಂತ ಅವ್ರು ಹೇಳಿದರು ನಮಗೆ ಮುಂಚೆನೇ. ಅದಕ್ಕೆ ನಾವು ಮತ್ತೆ ಆ ಟೈಮಿಂಗ್ಸ್ ಮುಗಿದ್ಮೇಲೆ ಒಂದು ಶಿಳ್ಳೆ ಥರ ಅಂದರೆ ಪಿಪಿ ಥರ ಊದ್ತಾರೆ, ತಕ್ಷಣ ತೊಗೊಂಬಂದು ಬಿಡಬೇಕಷ್ಟೇ. ಬರಲಿಲ್ಲ ಅಂದರೆ, ಬರೋಕ್ಕಾಗಲಿಲ್ಲ ಅಂದರೆ ಅವರೇ ಬಂದುಬಿಟ್ಟು ಕರ್ಕೊಂಡು ಹೋಗ್ತಾರೆ. ನನ್ನ ಫ್ರೆಂಡ್ ಮತ್ತು ಹಸ್ಬೆಂಡ್ ಹೋದರು. ಬಟ್ ಅವ್ರು ಬೇಗ ಬಂದುಬಿಟ್ರು ಹೆದ್ರುಕೊಂಡು. ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ ವಾಟರ್ ಅಂದರೆ ಸ್ವಲ್ಪ ಹೆದರುತ್ತಾರೆ. ಅದಾದಮೇಲೆ ಮಕ್ಕಳೆಲ್ಲ ಇಲ್ಲಿ ಬೋಟಿಂಗಲ್ಲಿ ಖಾಲಿ ಬೋಟಿಂಗ್ ಕೂತ್ಕೊಂಡು ಆಟಾಡ್ತಾಯಿದ್ರು. ಬ್ರಿಟಿಷರ ವಿರುದ್ಧ ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮನವರ ಸರ್ಕಲ್ದು. ಇಲ್ಲಿ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಅದು ನಾನು ಫಸ್ಟ್ ಟೈಮ್ ನೋಡಿದ್ದು ಹುಬ್ಬಳ್ಳಿ. ಸೊ ಅದೊಂದು ಇರಲಿ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಅದಾದಮೇಲೆ ನಾವು ಬಾಡ ಹೋಗೋಣ ಅಂದರೆ ಕನಕದಾಸರು ಹುಟ್ಟಿದ ಊರಾಗಿರುತ್ತೆ, ಅಲ್ಲಿಗೆ ಹೋಗೋಣ. ಹಾಗೆ ನಾನು ಉಬ್ಬಿ ನೋಡಿಲ್ಲ ಅಂತ ಹೇಳ್ತೀನಿ. ನಾವು ಚಿಕ್ಕವರಿರುವಾಗ ನಾವು ಬಂದು ಹೋಗಿದ್ವಿ. ಹಾಗೆ ನೋಡ್ಕೊಂಡು ನಾವು ರಿಟರ್ನ್ ಹೋಗೋಣ ಮತ್ತು ಮನೆಗೆ. ಇನ್ನೂ ಆನ್ the ವೇಯಲ್ಲೇ ಇದ್ದೀವಿ. ಸೊ ನಿಯರಲ್ಲಿದ್ದೆ. ಸೊ ಹೋಗೋಣ, ನೋಡಿಲ್ಲ ನಾನು ಅಂತ ಹೇಳ್ತಾಯಿದ್ರು. ಸೊ ಹಾಗೆ ಬಂದ್ವಿ. ಇದು ಎಂಟ್ರೆನ್ಸು ತುಂಬ ಚೆನ್ನಾಗಿದೆ. ಫುಲ್ಲು ಗ್ರೀನ್ರಿ ಮರಗಳೆಲ್ಲ ಹಾಕ್ಬಿಟ್ಟು ಸಖತ್ತಾಗಿ ಮಾಡಿದ್ದಾರೆ. ಡಬಲ್ ಸೈಡ್ ರೋಡು ಆ್ಯಂಡ್ ನೋಡ್ತಾ ಇರ್ಬೋದು. ಎಂಟ್ರಿ ಫೀಸ್ ಇರುತ್ತೆ, 15 ರುಪೀಸ್ ಏನೋ ಕೊಟ್ಟರು ಅಷ್ಟೇ, ತುಂಬ ಏನೋ ಫೀಸ್ ಇರಲ್ಲ. ತುಂಬ ಚೆನ್ನಾಗಿತ್ತು ಮಾತ್ರ. ಫುಲ್ಲು ಗ್ರೀನ್ ಹುಲ್ಗಳಾಗಿರ್ಬೋದು, ಅಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾತ್ರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾವು ಚಿಕ್ಕವರಿರುವಾಗ ಅವಾಗ ಇನ್ನೂ ರೆಡಿ ಮಾಡ್ತಾಯಿದ್ರು. ನಾವು ಓಪನಿಂಗಿಗೆ ಬಂದಿದ್ದು, ಅವಾಗ ಇಷ್ಟೊಂದೆಲ್ಲ ವರ್ಕ್ ಆಗಿರಲಿಲ್ಲ ಇನ್ನೂ.
ಇದೇನು ನೋಡ್ತಾ ಇದ್ದೀರಲ್ಲ, ಇಲ್ಲೊಂದು ಕುದುರೆ ಮೇಲ್ಗಡೆ ಕುತ್ಕೊಂಡಿರೋ ಅರಸನಾಗಿ ಮಾಡಿದ್ದಾರೆ. ಅರಸ ಅಂದರೆ ಕನಕದಾಸರೇ ಆವಾಗ ಈ ಕೋಟೆಗೆ ಅರಸ ಆಗಿದ್ದರು ಅಂತ ಹೇಳ್ಬಿಟ್ಟು ಆ ಥರ ಒಂದು ಎಂಟ್ರೆನ್ಸಲ್ಲೇ ಆ ಥರ ಮಾಡಿದ್ದಾರೆ. ಆ್ಯಂಡ್ ಅಲ್ಲೇ ಸೈಡಲ್ಲೇ ಸ್ಲಿಪ್ಪರ್ ಯೂಸ್ ಮಾಡ್ಬೋದು. ಆ್ಯಂಡ್ ನೋಡ್ತಾ ಇರ್ಬೋದು, ಕೋಟೆಗಳು ಸಖತ್ತಾಗಿದೆ ಮಾತ್ರ. ನೋಡೋಕೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಪ್ರತಿಯೊಬ್ಬರು ಬರಲೇಬೇಕು ಈ ಪ್ಲೇಸಿಗೆ, ಅಷ್ಟು ಚೆನ್ನಾಗಿದೆ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನೋಡಿಬಿಟ್ಟು. ನಂಗೆ ಮೇಂಟೆನೆನ್ಸ್ ವೈಸು ತುಂಬ ಇಷ್ಟ ಆಯಿತು. ಅಷ್ಟು ಕ್ಲೀನ್ ಇತ್ತು, ಅಷ್ಟು ದೊಡ್ಡದಿದ್ರೂ ಎಷ್ಟೋ ಒಂದು ಸ್ವಲ್ಪ ಎಲ್ಲೂ ಕಸ ಗಿಸ ಏನೂ ಬೀಳದೆ ಇರೋ ಥರ ಅಷ್ಟು ಚೆನ್ನಾಗಿತ್ತು ಮಾತ್ರ. ಇಲ್ಲಿ ಕಾರಂಜಿ ಇರುತ್ತಂತ ಅನಿಸುತ್ತೆ ನೈಟ್ ಟೈಮು. ನಾವು ಬಂದಿದ್ದು ಈವ್ನಿಂಗ್ ಆಗಿರೋದ್ರಿಂದ ಏನೂ ಇರಲಿಲ್ಲ. ಆ್ಯಂಡ್ ಅವರು ಕುತ್ಕೊಂಡು ಕೀರ್ತನೆಗಳು ಆಗಿರ್ಬೋದು ಅಥವಾ ಬುಕ್ಸು ಏನೇನೆಲ್ಲ ಬರೆದಿದ್ರು ಆ ಥರ ಅದು ಹೇಗೆ ಕುತ್ಕೊಂಡು ಯಾವುದ್ರಲ್ಲಿ ಏನು ಬುಕ್ಕು ಅದೆಲ್ಲ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಲ್ಪನೆಯಲ್ಲಿಯೇ ರಚಿಸಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಕೂಡ, ನೋಡ್ತಾ ಇರ್ಬೋದು. ರಚಿಸ್ತಾ ಇರೋದು ಕನಕದಾಸರು. ಆಮೇಲೆ ಕೀರ್ತನೆಗಳು ಕೆಳಗಡೆ ಮೇಲ್ಗಡೆ ಆಗಿರ್ಬೋದು, ಅವ್ರು ಆವಾಗ ಹೋರಾಡಿದ್ದಾಗಿರ್ಬೋದು ಅಥವಾ ಎಲ್ಲ ಪ್ರತಿಯೊಂದು ವಿವರಣೆ ಸಮೇತ ಪಿಕ್ಚರ್ ಕೂಡ ಹಾಕಿದ್ದಾರೆ. ಕೆಳಗಡೆ ವಿವರಣೆಗಳು, ಮೇಲ್ಗಡೆ ಪಿಕ್ಚರ್ಸ್, ಅಂದರೆ ಈಗ ವಾಲ್ ಫ್ರೇಮ್ ಅಂತ ಬರುತ್ತಲ್ಲ ಅದರಲ್ಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಥರ ತುಂಬ ನೋಡ್ಲಿಕ್ಕೆ ಸಿಗತ್ತೆ ಇಲ್ಲಿ, ನೋಡ್ತಾ ಇರ್ಬೋದು. ಅದರಲ್ಲೇ ಅಲ್ಲೇ ರೈಟ್ ಮಾಡಿದ್ದಾರೆ, ಅದೇನೇನು ಅಂದರೆ ಎಲ್ಲೆಲ್ಲಿಗೆ ಹೋಗಿದ್ದು ಅಥವಾ ಪ್ರತಿಯೊಂದನ್ನು ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಓದ್ಕೊಂಡು ನಾವು ತಿಳ್ಕೊಳ್ಬೋದು ಅದ್ರ ಬಗ್ಗೆ ಎಲ್ಲ. ತುಂಬ ವಿಷಯಗಳು ಗೊತ್ತಾಗತ್ತೆ ನಮ್ಮ ಕನಕದಾಸರ ಬಗ್ಗೆ ಈ ಪ್ಲೇಸಿಗೆ ಬಂದರೆ. ಆಮೇಲೆ ಇದು ಕೃಷ್ಣ, ಇದರಲ್ಲಿ ಉಡುಪಿಯಲ್ಲಿ ಕೃಷ್ಣ ಹೇಗೆ ತಿರುಗಿದ್ದಾಗಿರ್ಬೋದು, ಕನಕದಾಸರ ಕೀರ್ತನೆ ಅಂದರೆ ಅವರೊಂದು ಕೀರ್ತನೆ ಹೇಳುವಾಗ ಹೇಗೆ ಒಡ್ಕೊಂಡು ಒಡೆದು ಮೂಡಿದಲ್ಲಿ ಕೃಷ್ಣನ ಇದು ಉಡುಪಿಯಲ್ಲಿ, ಅದು ಕೂಡ ನಾವು ಇನ್ಫಾರ್ಮೇಷನ್ ಫುಲ್ಲು ಕೊಟ್ಟಿದ್ದಾರೆ. ಆಮೇಲೆ ತಿರುಪತಿದು ದರ್ಶನದ್ದು ಆಗಿರ್ಬೋದು ಅಥವಾ ಆಂಜನೇಯ ದೇವರದ್ದು ಪ್ರತಿಯೊಂದು ಇದು ಉಡುಪಿದು ಆ ಥರ ಎಲ್ಲ ಇನ್ಫಾರ್ಮೇಷನ್ ಮಾತ್ರ ಸಖತ್ತಾಗಿದೆ. ಅದು ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಮೇಲೆ ತುಂಬ ದೊಡ್ಡದು ಅರಮನೆ ಅಂತಲೇ ಹೇಳ್ಬೋದು ಇದೊಂದು. ಫುಲ್ಲು ಏನು ಇಲ್ಲಿ ಒಂದು ಎಂಟ್ರೆನ್ಸ್ ಈ ಥರ ಮಾಡಿದ್ದಾರೆ, ಈ ಥರ ನಾಲ್ಕು ಮೂಲೆಗಳಲ್ಲೂ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿದೆ. ನೋಡ್ಕೊಂಡು ನಾವು ಹೊರಡೋಣ, ಮತ್ತು ಟೈಮ್ ಆಗಿಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ಹೊರಟ್ವಿ. ಕೆಳಗಡೆ ಕೂಡ ಸ್ವಲ್ಪ ಇನ್ಫಾರ್ಮೇಷನ್ ಇದೆ, ಅದು ನೋಡ್ಕೊಳ್ಬೋದು ನಾವು.
ಅದಾದಮೇಲೆ ಇನ್ನೊಂದು ಟೆಂಪಲ್ ಇತ್ತು, ರಂಗನಾಥ ಸ್ವಾಮಿ ಟೆಂಪಲ್, ಮತ್ತು ಪಾರ್ಕ್ ಇತ್ತು. ಅದು ಕ್ಲೋಸ್ ಆಗಿಬಿಟ್ಟಿತ್ತು. ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಕ್ಲೋಸ್ ಆಗಿರೋ ಕಾರಣ ನಾವು ಹೋಗೋಕ್ಕಾಗಲಿಲ್ಲ. ಟೈಮ್ ಬೇರೆ 6:30ನೋ ಮೇಲ್ಗಡೆ 6:30 ಮೇಲೆ ಆಗಿಬಿಟ್ಟಿತ್ತು. ಸೊ ನಾವು ರಿಟರ್ನ್ ಹೊರಟ್ವಿ ಮನೆಗೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Okay, bye bye, take care all.